ಭಾರತದ ಸಂವಿಧಾನದ ಆರ್ಟಿಕಲ್ ಅರವತ್ತು ಆರ್ಟಿಕಲ್ ಅರವತ್ತು ರಾಷ್ಟ್ರಪತಿಗಳ ಪ್ರಮಾಣವಚನ, oath or affirmation by the President ಕುರಿತು ವಿವರಿಸುತ್ತದೆ. ಪ್ರಮಾಣವಚನವನ್ನು ಬೋಧಿಸುವವರು: ರಾಷ್ಟ್ರಪತಿಗಳಿಗೆ ಭಾರತದ ಮುಖ್ಯ ನ್ಯಾಯಮೂರ್ತಿಗಳು, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ, ಪ್ರಮಾಣವಚನವನ್ನು ಬೋಧಿಸುತ್ತಾರೆ. ಅವರ ಅನುಪಸ್ಥಿತಿಯಲ್ಲಿ ಸುಪ್ರೀಂ ಕೋರ್ಟ್ನ ಹಿರಿಯ ನ್ಯಾಯಾಧೀಶರು, Senior most judge of the Supreme Court, ಪ್ರಮಾಣವಚನವನ್ನು ಬೋಧಿಸುತ್ತಾರೆ. ಪ್ರಮಾಣವಚನದ ಪಠ್ಯ ಸಾರಾಂಶ. ರಾಷ್ಟ್ರಪತಿಗಳು ಪ್ರಮಾಣವಚನದಲ್ಲಿ ಈ ಕೆಳಗಿನ ಅಂಶಗಳನ್ನು ದೃಢೀಕರಿಸುತ್ತಾರೆ. ಒಂದು, ನಿಷ್ಠೆಯಿಂದ ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸುವುದು. ಎರಡು, ಸಂವಿಧಾನ ಮತ್ತು ಕಾನೂನನ್ನು ರಕ್ಷಿಸುವುದು, ಸಂರಕ್ಷಿಸುವುದು ಮತ್ತು ಸಮರ್ಥಿಸುವುದು. To preserve, protect and defend the Constitution and the law. ಮೂರು, ಭಾರತದ ಜನರ ಸೇವೆ ಮತ್ತು ಕಲ್ಯಾಣಕ್ಕೆ ತಮ್ಮನ್ನು ಮುಡಿಪಾಗಿಡುವುದು. ರಾಷ್ಟ್ರಪತಿಗಳು ತಮ್ಮ ಪ್ರಮಾಣವಚನದಲ್ಲಿ ತಾವು ಸಂವಿಧಾನ ಮತ್ತು ಕಾನೂನನ್ನು ಎತ್ತಿಹಿಡಿಯಲು, ರಕ್ಷಿಸಲು ಮತ್ತು ಸಮರ್ಥಿಸಲು ಪ್ರತಿಜ್ಞೆ ಮಾಡುತ್ತಾರೆ. ಇದರ ಕುರಿತು ಇನ್ನಷ್ಟು ವಿವರಗಳು ಬೇಕೇ ಅಥವಾ ಸಂವಿಧಾನ.